ಯಾವತ್ತಾದರೂ ನಿಮ್ಮ ಮಕ್ಕಳನ್ನು ಚೆನ್ನಾಗಿ ಓದಿಸ್ಬೇಕು, ಒಳ್ಳೆ ಲೈಫ್ ಬರಬೇಕು ಅಂತ ಅನಿಸಿದೆಯಾ? ಸೊ ಅದಕ್ಕೆಲ್ಲ ಒಳ್ಳೆ ಪ್ಲಾಟ್ಫಾರ್ಮ್ ಇದ್ದರೆ, ಸೊ ಒಳ್ಳೆ ಗುರು ಸಿಕ್ಕಿದ್ರೆ ಚೆನ್ನಾಗಿ ಬದುಕ್ಬೋದಾಗಿತ್ತು, ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೋದಾಗಿತ್ತು, ಒಳ್ಳೆ ರೇಂಜಿಗೆ ತರಿಸ್ಬೋದಾಗಿತ್ತು ಅಂತ ಅನಿಸಿದೆಯಾ ನಿಮಗೆ? ಅನಿಸಿದರೆ ಸೊ ಅವ್ರಿಗೆ ಒಳ್ಳೆ ಪ್ಲಾಟ್ಫಾರ್ಮ್ಗೆ ಹೋಗೋದಕ್ಕೆ, ಸ್ಟೇಜ್ ಮೇಲೆ ನಿರರ್ಗಳವಾಗಿ ಮಾತಾಡೋದಕ್ಕೆ, to speak a fluent in English, Kannada, whatever the language native, so ಅಷ್ಟೆಲ್ಲ ಮಾಡೋದಕ್ಕೆ ನಮ್ಮಲ್ಲಿ ಇಪ್ಪತ್ತು ವರ್ಷಗಳ ಅನುಭವ ಇರುವಂಥ ಟೀಚರ್ಸು, ನಮ್ಮ ಇಪ್ಪತ್ತು ವರ್ಷಗಳ ಒಂದು ಸಾಧನೆ, ಒಂದು ಪ್ರಾಜೆಕ್ಟ್ ಇದೆ. ಇದ್ರ ಮೂಲಕ ವಿದ್ಯೆ, ಬುದ್ಧಿ ಹಾಗೂ ಅನುಭವ ಅನ್ನುವಂಥ ಸೂತ್ರದ ಮೂಲಕ ಯಶಸ್ಸಿನ ಜೀವನ ಅನ್ನುವಂಥ ಒಂದು ಫಾರ್ಮುಲಾನ ನಾವು ನಡೆಸ್ಕೊಡ್ತಾ ಇದ್ದೀವಿ. ಸೊ ನೀವು ಕೂಡ ಈ ಸಾವಿರಾರು ಜನ ಮಕ್ಕಳಲ್ಲಿ ನಿಮ್ಮ ಮಕ್ಕಳು ಕೂಡ ಇರಬೇಕಾದ್ರೆ ನೀವು ಎನ್ರೋಲ್ ಆಗಬೇಕು. ಸೊ ಒಂದು ಮೆಂಬರ್ಶಿಪ್ನ ತೊಗೊಂಡಿದ್ದೆ ಆದರೆ ನಿಮ್ಮ ಮಕ್ಕಳಿಗೆ ಇನ್ನಷ್ಟು ಸವಲತ್ತುಗಳು ಸಿಗುತ್ತೆ, ಇನ್ನಷ್ಟು ಇನ್ಫಾರ್ಮೇಷನ್ ತೊಗೋಬೋದು. ಸೊ ಇದರಲ್ಲಿ ಬೇಗ ಬರುವಂಥವ್ರಿಗೆ ಇನ್ನಷ್ಟು ಬೇಗ ಬೇಗ ಆಪರ್ಚುನಿಟಿ ಸಿಗ್ತವೆ. ಫಸ್ಟ್ ಇಷ್ಟರಲ್ಲೇ ಒಂದು ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ನೀವು ಮಾಡಲ್ ಆಗ್ತೀರಿ, ಅದ್ರ ಜೊತೆಗೆ ಫೀಸ್ ಕನ್ಸೆಷನ್ಸ್ ಕೂಡ ಸಿಗುತ್ತೆ. ಸೊ ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ, thank you so much. This is Doctor V G Giri alias V G. So I am a Voogle founder and uh, since twenty years I been leading this and ಭಾರತದಲ್ಲೇ ಸೂತ್ರಗಳ ಮೂಲಕ ಇಂಗ್ಲೀಷ್ ಕಲಿಸುವ ಏಕೈಕ ವಿಧಾನದ ಸೃಷ್ಟಿಕರ್ತರು. Thank you so much.